Mallikarjun Kharge ಅವರ ಹೆಸರಿದೆ, ಅದನ್ನು ಪ್ರಸ್ತಾಪ ಮಾಡಿದ್ರ ಅವರು ಪ್ರಾಮಾಣಿಕವಾಗಿ. ಖರ್ಗೆ ಅವರು ಇಲ್ಲಿ ಮಾತಾಡಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ಮಾತಾಡಿದ್ರ? ಬ್ಯಾಡದೇ ಚರ್ಚೆ ಮಾಡೋಕೆ ನಾನು ಇಲ್ಲಿ ನಿಂತ್ಕೊಂಡಿಲ್ಲ ಸರ್. ವಕ್ಫ್ ಆಸ್ತಿಯನ್ನ ಯಾರು ಕಬಳಿಸಿದ್ದಾರೆ ಸರ್ಕಾರದ್ದು ವಕ್ಫ್ ಆಸ್ತಿ ಇದು, ಅದನ್ನ ಸರಿಯಾಗಿ ತಾವು ದಯಮಾಡಿ ವಾಪಸ್ ತಗೊಂಬಿಡಿ. ಬಡವರಿಗೆ ಹಕ್ಕುಪತ್ರ ಕೊಡಕ್ಕೆ ಅವಕಾಶ ಕೊಡೋದಿಲ್ಲ ನಮ್ಮ ಯಾವುದೇ ಇದು. ಇನ್ನೊಂದು, ಶಾಲೆಗಳನ್ನು ತೆರೀಲಿಕ್ಕೆ ಅವಕಾಶ ಕೊಡೋದಿಲ್ಲ, ಕೆರೆಗಳು ಕಟ್ಟೆಗಳು ವಕ್ಫಿಗೆ ಸೇರ್ಸಕ್ಕೆ ಹೆಂಗ್ ಅವಕಾಶ ಕೊಡುತ್ತೆ? ಯಾರು ಇವರೆಲ್ಲ ಲಪಟಾಯಿಸಿರೋರು 10 10 16 ಜನದ ಪಟ್ಟಿಯಲ್ಲಿ ಇದೆಯಲ್ಲ, ನಿಮ್ಮ ಹತ್ರನೇ ಇದೆ ಫೈಲಲ್ಲಿ ಅಂತ ಅನ್ಕೊಂಡಿದ್ದೀನಿ. ಇದನ್ನ ಫಸ್ಟ್ ಬಂದೋಬಸ್ತ್ ಮಾಡ್ಕೊಂಡ್ಬಿಡಿ. ಟು the point ಹೋಗ್ತೀನಿ ನಾನು.
ಓಕೆ.
16 ಜನ ವಕ್ಫ್ ಆಸ್ತಿಯನ್ನ ಲಪಟಾಯಿಸಿದ್ದಾರೆ ಅಂತ ಹೇಳಿ ಅದರೊಳಗೆ ರಿಪೋರ್ಟ್ ಬಂದಿದೆ. ಅವ್ರು ಹೇಳಿರೋದು ರಿಪೋರ್ಟ್ ಅನ್ನು ಅವ್ರು ಒಪ್ಕೊಂಡಿದ್ದಾರೆ. ಅನ್ವರ್ ಮನ್ಪಾಡಿ ರಿಪೋರ್ಟಿನ ಆಧಾರವಾಗಿ ಅವ್ರು ಮಾತಾಡಿದ್ದಾರೆ. ಆ 16 ಜನದ ಹೆಸರು ಇಲ್ಲಿದೆ ಮಾನ್ಯ ಅಧ್ಯಕ್ಷರೇ. ಯಾರು ಅದನ್ನ ಪ್ರಸ್ತಾಪ ಮಾಡಿದ್ರು ಅವರಿಗೆ ಇದನ್ನ ಮಾತಾಡ್ಲಿಕ್ಕೆ ಅಧಿಕಾರ ಇಲ್ಲ ಅನ್ನೋಂಥ ಸಂಗತಿ ತಮ್ಮ ಗಮನಕ್ಕೆ ತರ್ತೇನೆ ನಾನು. ಯಾಕೆ ಅಂತ ಹೇಳಿದ್ರೆ, ವಕ್ಫ್ ಆಸ್ತಿಯನ್ನು Zameer ಅಹಮದ್ ಅವರು ಇಲ್ಲಿದ್ದಾರೆ, ನಿಮ್ಮ ಆಸ್ತಿನ ಕಾಪಾಡ್ಕೊಳ್ಳಿ ಅಂತಾನೆ ಹೇಳ್ತಾ ಇದ್ದೀನಿ ನಾನು. ಯಾರು ಇವರೆಲ್ಲ ಲಪಟಾಯಿಸಿರೋರು 10 10 16 ಜನದ ಪಟ್ಟಿಯಲ್ಲಿ ಇದೆಯಲ್ಲ, ನಿಮ್ಮ ಹತ್ರನೇ ಇದೆ ಫೈಲಲ್ಲಿ ಅಂತ ಅನ್ಕೊಂಡಿದ್ದೀನಿ. ಇದನ್ನ ಫಸ್ಟ್ ಬಂದೋಬಸ್ತ್ ಮಾಡ್ಕೊಂಡ್ಬಿಡಿ. ಆಮೇಲೆ ಉಳಿದ ರೈತರ ಬಗ್ಗೆ, ದೇವಸ್ಥಾನಗಳ ಬಗ್ಗೆ ಆಮೇಲೆ ಬನ್ನಿ, ನೀವು ಕೂತ್ಕೊಂಡು ಚರ್ಚೆ ಮಾಡೋಣ.
ಹಿಂದೆ ಅದೇ ಅನ್ವರ್ ಮಾಲ್ಪಾಟ್ ರಿಪೋರ್ಟ್ ತಮ್ಮ ಸರ್ಕಾರ ಇರುವಾಗನೇ ಅವ್ರು ತಂದಿದ್ದು, ಅವಾಗೆ ತಂದು ಮಾಡ್ಬೇಕಾಗಿತ್ತು.
ಅಲ್ಲ, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಕೊಡೋಣ, ಒಂದ್ ನಿಮಿಷ.
ನಮ್ಮವ್ರು ಮಾಡಿಲ್ರಪ್ಪ, ನೀವರ ಮಾಡ್ರಿ ಕಡಿಕ.
ಇದ್ರಲ್ಲಿ ಯಾರು ಇದ್ದಾರೆ ಅಂತ ಹೇಳಿಬಿಟ್ರೆ ನಿಮಗೆಲ್ಲ ಇದಕ್ಕಿದ್ದಂಗೆ ಸಿಟ್ಟು ಬಂದ್ಬಿಡುತ್ತೆ. ಯಾಕೆ ಹೇಳಿ? ನಿಮ್ ಹಿರಿಯರ ಹೆಸರಿದೆ ಇದ್ರೊಳಗಡೆ, mallikarjun kharge ಅವರ ಹೆಸರಿದೆ. ಅದನ್ನು ಪ್ರಸ್ತಾಪ ಮಾಡಿದ್ರ ಅವರು ಪ್ರಾಮಾಣಿಕವಾಗಿ. ಖರ್ಗೆ ಅವರು ಇಲ್ಲಿ ಮಾತಾಡಿದ್ರಲ್ಲ, ಪ್ರಿಯಾಂಕ್ ಖರ್ಗೆ ಮಾತಾಡಿದ್ರ? ಬ್ಯಾಡದೇ ಚರ್ಚೆ ಮಾಡೋಕೆ ನಾನು ಇಲ್ಲಿ ನಿಂತ್ಕೊಂಡಿಲ್ಲ ಸರ್. ವಸ್ತುಸ್ಥಿತಿನ ಗಮನದಲ್ಲಿ ಇಟ್ಕೊಂಡು ಚರ್ಚೆ ಮಾಡ್ತಾ ಇದ್ದೇನೆ ನಾನು.
ಓಕೆ.
ಹಾಗಾಗಿ ಯಾರು mallikarjun kharge ಆದಿಯಾಗಿ ಯಾರ್ಯಾರು ಅಧಿಕಾರಿಗಳು 16 ಜನ ಇದ್ರೊಳಗಡೆ ಇದ್ದಾರೆ, ಅವರು ತಗೊಂಡಿರುವಂತ ಆಸ್ತಿಯನ್ನ, ವಕ್ಫ್ ಆಸ್ತಿಯನ್ನ ಯಾರು ಕಬಳಿಸಿದ್ದಾರೆ ಸರ್ಕಾರದ್ದು ವಕ್ಫ್ ಆಸ್ತಿ ಇದು, ಅದನ್ನ ಸರಿಯಾಗಿ ತಾವು ದಯಮಾಡಿ ವಾಪಸ್ ತಗೊಂಬಿಡಿ.
ಓಕೆ.
ಕೋಟಿಗಟ್ಟಲೆ ಆಸ್ತಿ ಇದು. ಇದು ಮೊದಲನೇದು. ಅದಕ್ಕೆ ಹೇಳಿದ್ರೆ mallikarjun kharge ಹೆಸರು ಹೇಳುತ್ತೆ ಇಲ್ಲ, ಅವ್ರು ಇರ್ಬೇಕಿತ್ತು ಪ್ರಿಯಾಂಕಾ ಅವರು. ಮೊನ್ನೆ ಅಧ್ಯಕ್ಷರೇ, ಆಕ್ಟ್ ಆಗಿದೆ, ನಾನೀಗ ಅದನ್ನು ಚರ್ಚೆ ಮಾಡಕ್ ಹೋಗಲ್ಲ. ನಮ್ಮ ಪ್ರಮುಖರೆಲ್ಲ ಮಾತಾಡಿದ್ರೆ, ಕೃಷ್ಣ ಬೈರೇಗೌಡರು, ನಮ್ಮ ಎಲ್ಲ ಹಿರಿಯರೆಲ್ಲ ಅದ್ರ ಬಗ್ಗೆ ಚರ್ಚೆ ಚೆನ್ನಾಗಿ ಮಾಡ್ತಾರೆ.
ಓಕೆ.
ನೋಡಿ, ಈಗ 36 ಅಸೆಟ್ಗಳನ್ನ ಶಿವಮೊಗ್ಗದಲ್ಲಿ ನೀವು ಇದನ್ನ ಇಂಡೀಕರಣ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಎಲ್ಲಿಗೆ? DC ಆಫೀಸಿಗೆ. ಯಾರೋ? ವಕ್ಫ್ ಬೋರ್ಡ್.
ವಕ್ಫ್ ಬೋರ್ಡ್ ಹೇಳ್ಬಿಟ್ಟಿದೆ ಈಗ ಇದನ್ನ ಹದ್ಬಸ್ತ್ ಮಾಡಿ ಇಂಡೀಕರಣ ಮಾಡಿಕೊಡಿ ಅಂತೇಳಿ. ನನ್ನ ಹತ್ರ ದಾಖಲೆಗಳಿದೆ. ಸೊ ಇದನ್ನ ನಾವು ಪ್ರಯತ್ನ ಮಾಡಿದ್ರೆ ನೀವು ಹಿಂದೂಗಳು ಮುಸಲ್ಮಾನ್ ವಿರೋಧಿಗಳು ಅಂತ ಹೇಳ್ಬಿಟ್ಟು ಹೆಂಗಾಗತ್ತೆ? ಇದರೊಳಗಡೆ ಸರ್ಕಾರದ ಆಸ್ತಿ ಇದೆ, ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತ ಆಸ್ತಿ ಇದೆ. ಅಷ್ಟೇ ಅಲ್ಲ, ನಮ್ಮ ಶಿವಮೊಗ್ಗ ಭದ್ರಾವತಿ ಮಹಾನಗರ ಪಾಲಿಕೆಗೆ ಸಂಬಂಧಪಟ್ಟಂತ ಆಸ್ತಿನೂ ಕೂಡ ಇದೆ, ಕೆರೆ ಕಟ್ಟೆಗಳಿದೆ. ಒಂದು ಹಕ್ಕುಪತ್ರ ಕೊಡಬೇಕು ಅಂತ ಹೇಳಿದ್ರೆ ನಾನು ಮೊನ್ನೆ ಕೃಷ್ಣ ಬೈರೇಗೌಡ ಹತ್ರ ತುಂಬಾ ಸರಿ ಚರ್ಚೆ ಮಾಡಿದ್ದೇನೆ. ಹಕ್ಕುಪತ್ರ ಕೊಡಬೇಕು ಸರ್, ಅವಕಾಶ ಮಾಡಿಕೊಡಿ, ಒಂದು ಶಾಲೆಗೆ ಅವಕಾಶ ಮಾಡಬೇಕು, ಜಾಗ ಕೊಡಿ ಅಂತ ಕೇಳಿದ್ದೇನೆ ನಾನು. ಅದಕ್ಕೆ ಅವಕಾಶ ಮಾಡ್ತಾ ಇಲ್ಲ. ಬದಲಾಗಿ ವಕ್ಫಿಗೆ ಸೇರಿಸುವಂತ ಕೆಲಸ ನಡೆಯುತ್ತೆ. ಕಾನೂನೊಳಗೆ ಅವಕಾಶ ಇಲ್ಲ ವಕ್ಫಿಗೆ ಸೇರಿಸ್ಲಿಕ್ಕೆ.
ಓಕೆ
ಹೇಗೆ ನಡೆಯುತ್ತಿದೆ ಅಂತ ನನ್ನ ಪ್ರಶ್ನೆ. ಬಡವರಿಗೆ ಹಕ್ಕುಪತ್ರ ಕೊಡಕ್ಕೆ ಅವಕಾಶ ಕೊಡೋದಿಲ್ಲ ನಮ್ಮ ಯಾವುದೇ ಇದು. ಇನ್ನೊಂದು, ಶಾಲೆಗಳನ್ನು ತೆರೀಲಿಕ್ಕೆ ಅವಕಾಶ ಕೊಡೋದಿಲ್ಲ, ಕೆರೆಗಳು ಕಟ್ಟೆಗಳು. ವಕ್ಫಿಗೆ ಸೇರ್ಸಕ್ಕೆ ಹೆಂಗೆ ಅವಕಾಶ ಕೊಡುತ್ತೆ? ಇದು ನನ್ನ ಮೂಲಭೂತವಾದಂತ ಪ್ರಶ್ನೆ. 36 ಸಂಗತಿಗಳನ್ನ ಇದು ಮಾಡಬೇಕು ಅಂತ ಕಳಿಸ್ಕೊಟ್ಟೆ. ಇದು ಮೊದಲನೇದು. ಇದನ್ನ ಆಮೇಲೆ ಹೇಳ್ತೀನಿ ಮಾನ್ಯ ಅಧ್ಯಕ್ಷ, ತಪ್ಪು ತಿಳ್ಕೊಬೇಡಿ ದಯವಿಟ್ಟು ಯಾರು. ಇನ್ನೊಂದು ಸಂಗತಿ, ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ Zameer ಸಾಹೇಬ್ರೆ, ಅಲ್ಲೊಂದು ಯಾವತ್ತು ಪ್ರಾರ್ಥನೆ ಮಾಡಲಿಕ್ಕೆ ಮಹಾನಗರ ಪಾಲಿಕೆಯ ಜಾಗ ಅದು, ಪ್ರಾರ್ಥನೆ ಮಾಡ್ಲಿಕ್ಕೋಸ್ಕರ ಬಿಟ್ಟುಕೊಟ್ಟಂತ ಜಾಗ. ಆ ಜಾಗವನ್ನ ಇವತ್ತು ಎಲ್ಲರೂ ಸೇರಿ, ಅಲ್ಲಿನ ಜಿಲ್ಲಾಧಿಕಾರಿಗಳು, ಕಮಿಷನರ್ ಎಲ್ಲರೂ ಸೇರಿ ಹದ್ಬಸ್ತ್ ಮಾಡಿಸಿ, ADLR DDLR ಇಂದ ಮಾಡಿಸಿ ಅದನ್ನು ವಕ್ಫ್ ಆಸ್ತಿ ಅಂತ ಹೇಳಿ ಖಾತೆ ಮಾಡಕ್ ಹೋಗ್ತಾರೆ. ಮುನ್ಸಿಪಲ್ ಕಾರ್ಪೊರೇಷನ್ ಖಾತೆಯಲ್ಲಿ ಏನಿದೆ ಅಂತ ಹೇಳಿದ್ರೆ ಮುನ್ಸಿಪಲ್ ಪ್ರಾಪರ್ಟಿ ಅಂತಿದೆ. ಜೊತೆಗೆ ಏನ್ ಬರೆದಿದ್ದಾರೆ ಅದು ಉಲ್ಲೇಖ ಅಂತ ಹೇಳಿದ್ರೆ ಮಾನ್ಯ ಅಧ್ಯಕ್ಷರೇ, ಇದು ವರ್ಷಕ್ಕೊಮ್ಮೆ ಪ್ರಾರ್ಥನೆಯನ್ನ ಮಾಡಲಿಕ್ಕೆ ಬಿಟ್ಟು ಪ್ರಾರ್ಥನೆಯನ್ನು ಮಾಡಲಿಕ್ಕೆ ಅವಕಾಶ ಕೊಡುವಂತ ಜಾಗ ಅಂತ ಬರೆದಿದ್ದಾರೆ. ವಕ್ಫ್ ಪ್ರಾಪರ್ಟಿನ, ಕಾರ್ಪೊರೇಷನ್ ಪ್ರಾಪರ್ಟಿನ. ಇದು ಮೊದಲು. ಎರಡನೇದು, ವಿನಾಯಕ ಟಾಕೀಸ್ ಪಕ್ಕ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಾಗ ಅದು. ವಿನಾಯಕ ಟಾಕೀಸ್ ಪಕ್ಕದಲ್ಲಿದೆ, ನಮ್ಮ ದುರ್ಗಾಲಾಡ್ ಎದುರುಗಡೆ ಇದೆ. ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವಂತ ಜಾಗ. ಪ್ರತಿ ವರ್ಷ ಬಡ್ಜೆಟ್ ಒಳಗಡೆ, ಕಾರ್ಪೊರೇಷನ್ ಬಡ್ಜೆಟ್ ಒಳಗಡೆ 100 ಕೋಟಿ ರೂಪಾಯಿನ ಅದಕ್ಕೆ 1 ಕೋಟಿ ರೂಪಾಯಿನ ತೆಗೆದಿಡ್ತೇವೆ. ಅದಕ್ಕೆ ಬೇಕಾದಂತ ಹಣ ತುಂಬಾ ಇದೆ. 1 ಕೋಟಿ ರೂಪಾಯಿ ಕಾಂಪ್ಲೆಕ್ಸ್ ಕಟ್ಟಬೇಕು ಅಂತ ಹೇಳಿದ್ರೆ ಅದು ವಕ್ಫ್ ಪ್ರಾಪರ್ಟಿ ಕಟ್ಲಿಕ್ಕೆ ಬಿಡಲ್ಲ ಅಂತ ಹಠ ಮಾಡ್ತಾರೆ. Corporation property sir, Zameer sir, ಇದು
ಸರ್ಕಾರ ಅದು ತಮ್ಮ ಮಾಹಿತಿ ಇದೆಯಲ್ಲ ಗೊತ್ತಿಲ್ಲ, ಮಾಹಿತಿ ತಗೊಳ್ಳಿ.
ಕೊಡ್ತೀನಿ
ಮೊದಲೇ ಆಗಿ ನಾನು ಟೋಟಲ್ ವಕ್ಫ್ ಆಸ್ತಿ ಹೇಳಿದ್ದೀನಿ. 1,28,000ದಲ್ಲಿ ಇನಾಮ್ ಅಬಾಲಿಷ್ ಲ್ಯಾಂಡಲ್ಲಿ ಹೋಗಿದ್ಬಿಟ್ಟೆ ರೀ, ಲ್ಯಾಂಡ್ ರಿಫಾರ್ಮ್ ಆ್ಯಕ್ಟಲ್ಲಿ ಹೋಗಿಬಿಟ್ಟೆ.
ಮಂತ್ರಿ ಮತ್ತೆ ಉತ್ತರ ಕೊಡಿ.
ಸರ್ಕಾರ ಎನ್ಕ್ರೋಚ್ಮೆಂಟ್ 17,000 ಎಕರೆ ಮಾಡ್ಕೊಂಡಿದೆ.
ಸರ್.
ಅದೆಲ್ಲ ಇದೆಲ್ಲ ಬರ್ತಾ ಇದೆ.
ಸರ್, ನಾನು ಹೇಳೋದು ಇದು ಕಾರ್ಪೊರೇಷನ್ ಅಸೆಟ್ ಒಳಗಡೆ ಇದೆ ಅಂದ್ಮೇಲೆ ಸರ್ಕಾರದ
ಆಯ್ತು, ಮುಂದಕ್ಕೆ ಗೊತ್ತಾದ ಈಗ ನಾವು ಹೇಳಿ ಕಾರ್ಪೊರೇಷನ್ ಹೀಗೆ ಇತ್ತಿದ್ದೆ, ವಕ್ಫಲ್ಲಿ ಈ ರೀತಿ ಬಂದಿದೆ ಅಂತೇಳಿ.
ಅಲ್ಲ ಸರ್, ಕಾರ್ಪೊರೇಷನ್ ಅಸೆಟ್ ನಮ್ಮ ಖಾತೆ ಪುಸ್ತಕದಲ್ಲಿ ಇದೆ ಅಂತ ಆದ್ಮೇಲೆ, ಡಾಕ್ಯುಮೆಂಟ್ ಇದೆ ಅಂದ್ಮೇಲೆ ಅದು ವಕ್ಫ್ ಹೆಂಗಾಗತ್ತೆ ಸರ್?
ಆಯ್ತು, ನೋಡು, ಪರಿಶೀಲನೆ ಮಾಡ್ತಾರೆ.
ಅದು ಕಾರ್ಪೊರೇಷನ್ ಜಾಗ ಅಂತ ಹೇಳ್ತಿರೋದು. ಸರ್ಕಾರಿ ನಾಗರಿಕರಿಗೆ ಸಂಬಂಧಪಟ್ಟಂತ ಜಾಗ, ಸಾರ್ವಜನಿಕ ಜಾಗಗಳದು.
ನೆಕ್ಸ್ಟ್ ನೆಕ್ಸ್ಟ್
ನೆಕ್ಸ್ಟ್ ಇನ್ನೊಂದು, ನಮ್ಮ ಪೂರ್ವಜರು ಯಾರು? ಇಡೀ ನನ್ನ ಸುತ್ತಮುತ್ತ ರಾಜ್ಯವನ್ನು ಆಳದಂತವರು, ಕೆಳದಿ ವಂಶಸ್ಥರು.
ಓಕೆ
ಅವ್ರು 157ನೇ ಸರ್ವೆ ನಂಬರು. ಅಲ್ಲಿ 3 ಸಮಾಧಿಗಳಿದೆ.
1 ಎಕರೆ 1 ಎಕರೆ 19 ಗುಂಟೆ ಜಾಗ ಸರ್, ಆಯಕಟ್ಟಿನ ಜಾಗದಲ್ಲಿ. ಅದನ್ನ ಕ್ಲೀನ್ ಮಾಡಿಸ್ಬೇಕು ಅಂತ ಹೇಳಿದಾಗ ಗಲಾಟೆ ಆಯ್ತು ಕ್ಲೀನ್ ಮಾಡ್ಸಕ್ಕೆ. ಇಷ್ಟಾದ್ಮೇಲೆ ಆಮೇಲೆ ನೋಡಿದ್ರೆ ಯಾಕೆ ಅಂತ ಹೇಳಿದ್ರೆ ಅದು ವಕ್ಫ್ ಪ್ರಾಪರ್ಟಿ, ಅದನ್ನು ಮುಟ್ಲಿಕ್ಕೆ ಬಿಡಲ್ಲ. ಅದು ವಿತ್ ಪೊಲೀಸ್ ಪ್ರೊಟೆಕ್ಷನ್ ಅದನ್ನು ಕ್ಲೀನ್ ಮಾಡಿಸುವಂತ ಸ್ಥಿತಿ ನಿರ್ಮಾಣ ಆಗಿದೆ ಸರ್. ಸಾರ್ವಜನಿಕ ಆಸ್ತಿಗಳನ್ನು ಹೀಗೆ ಈ ರೀತಿ ಏಕಾಏಕಿ ಏನೇನೋ ಬದಲಾವಣೆ ಮಾಡ್ಕೊಂಡು ಹೋಗ್ಬಿಟ್ರೆ ಹೇಗಾಗತ್ತೆ? ಇದು ನಮ್ದು ಮೂಲಭೂತವಾದಂತ ಪ್ರಶ್ನೆ. ನೀವು ರಕ್ಷಣೆಗೆ ಬರ್ಬೇಕಟ್ಟೆ ನಮಗೆ.
ಓಕೆ,
ಅದು ಕೆಳದಿ ಅರಸರಿಗೆ ಸಂಬಂಧಪಟ್ಟಂತೆ ಗುಂಡು ತೋಪು ಸರ್, ಯಾರಿಗಾರು ಕೊಡಕ್ಕೆ ಅವಕಾಶ ಇದೆ ಸರ್?
ಆಯ್ತು
ಇಲ್ಲದ ನಮ್ಮ ಅಧಿಕಾರಿ ನಮ್ಮ ಕೃಷ್ಣ ಬೈರೇಗೌಡರು ದಯಮಾಡಿ ಇದಕ್ಕೆ ರಿಪ್ಲೈ ಕೊಡಿ.
ಆಯ್ತು. ಚನ್ನಬಸವನವರೇ, ಕ್ಯಾಬಿನೆಟ್ ನಡೀತಾ ಇದೆ ಅದಕ್ಕೆ.
ಗುಂಡು ತೋಪು ಯಾರಿಗೂ ನಾವು ಕೊಡಕ್ ಬರಲ್ಲ. ಗುಂಡು ತೋಪು ಅವತ್ತಿನ ಪೂರ್ವಜರು ಏನ್ ಮಾಡ್ತಿದ್ರು, ಅಲ್ಲಿ ಸ್ಮಶಾನಗಳು ಅವ್ರ ಯಾರೋ ಪೂರ್ವಜರ ಮಹಾರಾಜಗಳ ಒಂದು ಯಾರೋ ತೀರೋದ್ರೆ ಅಲ್ಲಿ ಅವರನ್ನ ದಫನ್ ಮಾಡ್ತಾ ಇದ್ರು ಸರ್.
ಆಯ್ತು,
ಆ ಮೂರು ಸಮಾಧಿ ಇವತ್ತು ಇದೆ, ಅದನ್ನ ಆರ್ಕಿಯಾಲಜಿಗೆ ಬಿಟ್ಟು ಕೊಟ್ಟಿದೆ. ಆದ್ರೂ ವಕ್ಫ್ ಪ್ರಾಪರ್ಟಿ ಮಾಡಿಕೊಡಿ ಅಂತೇಳಿ ಅರ್ಜಿ ಕೊಡ್ತಾರೆ ಸರ್. ಇದು ನಮಗೆ ಸಂಗತಿಗಳು. ಈ ತರದ ನೂರಾರು ಸಂಗತಿಗಳಿದೆ ನಮ್ಮ ಜಿಲ್ಲೆನಲ್ಲಿ,
ಓಕೆ.
ನೂರಾರು ಸಂಗತಿ ಇದೆ ಸರ್. ಅದ್ರ ಬಗ್ಗೆ ನನ್ನ ಹತ್ರ ಇದೆ ಮಾಹಿತಿಗಳನ್ನ ಕೊಡ್ತೇನೆ ನಾನು ಆಮೇಲೆ. ಸೊ ಹಾಗಾಗಿ ನಾನು ಮೂಲಭೂತವಾಗಿ ಹೇಳೋಕೆ ಹೊರಟಿರೋದು ಅಂತ ಹೇಳಿದ್ರೆ ವಕ್ಫಿಗೆ ಸಂಬಂಧಪಟ್ಟಂತೆ ಸರ್. ಯಾಕಂದ್ರೆ ನನಗೆ ಮುಜರಾಯಿದು ಸರ್ಕಾರಿ ಆಸ್ತಿ,
ವಕ್ಫ್ ಸರ್ಕಾರ
ವಕ್ಫ್ ಸರ್ಕಾರದ್ದು ಅಂತ ಎಲ್ಲ ಕ್ಲಾರಿಟಿ ಇಲ್ಲ ನಿಮ್ಮದು. ಮುಸಲ್ಮಾನರ ಸೊತ್ತು ಅಂತ ಜನ ಚರ್ಚೆ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಕ್ಲಾರಿಟಿನಾರು ಕೊಡಿ,
ಸರ್ಕಾರನೇ.
ಈಗ ಅವ್ರು ರಿಪ್ಲೈ ಕೊಡ್ತಾರೆ.
ಅದೇ ಕ್ಲಾರಿಟಿ ಕೊಡ್ಬೇಕು ನೀವು ಅದನ್ನ. ಅದು ಯಾಕಂದ್ರೆ ಮುಜರಾಯಿ ಎಲ್ಲದು ಕೂಡ ಸರ್ಕಾರದ್ದು, ವಕ್ಫ್ ಪೂರ್ತಿ ಮುಸಲ್ಮಾನಿಗೆ ಸಂಬಂಧಪಟ್ಟಿದ್ದು.
ಓಕೆ,
ಇದು ನಡೀತಾ ಇದೆ, ಇದಾಗಬಾರ್ದು ಅಂತ ನಮ್ದು ಸರ್ಕಾರ ಸೊತ್ತು ಅಂತ ನೀವು ಕ್ಲಿಯರ್ ಮಾಡಿದ್ರೆ ಎಲ್ಲೂ ಗೊಂದಲಗಳು ಬರೋದಿಲ್ಲ.
ಅವ್ರ ಅದಕ್ಕೆ ರಿಪ್ಲೈ, ನಾನು ರಿಪ್ಲೈ ಕೊಡ್ತಾರೆ.
ಆ ದಿಕ್ಕಲ್ಲಿ ತಾವು ಹೆಜ್ಜೆಯನ್ನು ಇಡಬೇಕು ಅಂತೇಳಿ ವಿನಂತಿನ ನಾನು ಮಾಡ್ತೇನೆ.
Okay, thank you.
ತುಂಬಾ ಸಂಗತಿಗಳು ನೋಟ್ ಮಾಡ್ಕೊಂಡಿದ್ದೇನೆ. ಸಮಯದ ಅಭಾವ, ಕ್ಯಾಬಿನೆಟ್ಗೆ ಹೋಗ್ಬೇಕು, ಹೋಗಿ ಬನ್ನಿ, ಒಳ್ಳೇದಾಗ್ಲಿ.
ಅಲ್ಲಿ ಕಲ್ಸಿಬಿಡಿ.
ಆದ್ರೆ ಒಳ್ಳೆ ತೀರ್ಮಾನಗಳನ್ನ ಕೊಡಬೇಕು, ನಾಗರಿಕರಿಗೆ ಒಂದು ಒಳ್ಳೆ ಸಂದೇಶ ಕಳಿಸೋದ್ರ ಮೂಲಕ ಈ ಸಭೆ ಅರ್ಥಪೂರ್ಣ ಆಗ್ಬೇಕು ಅಂತ ನಾನು ವಿನಂತಿ ಮಾಡ್ತೇನೆ.
ಈಗ ನಮ್ಮ ವಕ್ಫಿಗೆ ಸಂಬಂಧಪಟ್ಟ
ಅಧ್ಯಕ್ಷರೇ, ಒಂದೇ ಒಂದು ನಿಮಿಷ. ಅವ್ರು ಹೇಳಿದ್ದೆಲ್ಲ ನಾವು ಗಮನಿಸ್ಕೊಂಡಿದ್ದೇವೆ. ಕೆಲವು ಗೊಂದಲಗಳಿದಾವೆ, ಇಲ್ಲ ಅಂತಲ್ಲ, ಬಗೆಹರಿಸುವಂತ ಪ್ರಯತ್ನ ಮಾಡ್ತೇವೆ. ಆ ರೀತಿ ವಿರೋಧ ಪಕ್ಷದವರೇ ಆಗಲಿ ಯಾರೇ ಆಗಲಿ ಏನೇ ಸಲಹೆ ಕೊಟ್ಟರು ಕೂಡ ನಾವು ಮುಕ್ತ ಮನಸ್ಸಿನಿಂದ ಸ್ವೀಕಾರ ಮಾಡ್ತೇವೆ. ಈಗ ಅವ್ರು ಮಾತಾಡಿದ್ ನಾ ಏನಾದ್ರು ಮಧ್ಯದಲ್ಲಿ ಮಾತಾಡಿದ್ರೆ ದಯವಿಟ್ಟು ಕೂತ್ಕೊಳ್ಳಿ ಚೆನ್ನಿ ಅಣ್ಣ.
ಓಕೆ,
ಈಗ ತಮ್ಮ ಮಾಹಿತಿಗೆ ಇದ್ಬಿಡ್ಲಿ ಅಂತ ಒಂದ್
ನಾ ಏನಾದ್ರು ಮಾತಾಡ ಪರ್ಮಿಷನ್ ಅಧ್ಯಕ್ಷರೇ, ನೀವು ನನಗೆ ಅವಕಾಶ ಕೊಡ್ತಾ ಇಲ್ಲ, ನಾನು ಮಾತಾಡಲ್ಲ.
ಆಯ್ತು, ಒಂದು ನಿಮಿಷ. ಸರ್ ಮತ್ತೆ ಮಾತಾಡ್ಬೇಡಿ. ಒಂದ್ ಸೆಕೆಂಡ್, ಅವ್ರು ಮಾತಾಡ್ತಾ ಇದ್ದಾರೆ, ಕೂತ್ಕೊಳ್ಳಿ.
ಶಾಸಕರೇ, ತಾವು ಕೇಳುವ್ರಂತೆ, ತಾವು ಕೇಳ್ಕೊಳ್ಳೋರಂತೆ, ಕೇಳ್ಕೊಳ್ಳೋರಂತೆ.
ನೀವು ಸಲಗಾರ ಕೂತ್ಕೊಳ್ಳಿ.
ಒಂದೇ ನಿಮಿಷ, ತಾವು ಕೇಳೋದಕ್ಕೆ ಹಕ್ಕಿದೆ ನಿಮ್ಗೆ, ಕೇಳ್ಕೊಳ್ಳಿ ಅಧ್ಯಕ್ಷರಿಗೆ. ಜಸ್ಟ್ ಫಾರ್ the record, ಇದು ನಾನು ಹೇಳುವಂತಹದ್ದು ತಪ್ಪಿದ್ರೆ ದಯವಿಟ್ಟು ಸರಿಪಡಿಸಿ. ನಾನೇನು ಎಲ್ಲ ಜ್ಞಾನ ಇಲ್ಲೇನು ಕೂತಿಲ್ಲ, ಏನೋ ನಮ್ದು ತಿಳುವಳಿಕೆ ಇರೋದು ಹೇಳ್ತೇವೆ ನಾವು ಕೂಡ. ಇಲ್ಲ ನಿಮ್ಮ ಸೋರ್ಸ್ ತಪ್ಪಿದೆ ಅಂದ್ರೆ ಬಹುಶಃ ನಾಳೆ ತಾವು ಚೆಕ್ ಮಾಡಿ ಸೋಮವಾರ ನನಗೆ ಹೇಳಿ. ಈಗ ಎನಿಮಿ ಪ್ರಾಪರ್ಟಿ of Enemy Property Act pass ಆಗಿರೋದು ಪಾರ್ಲಿಮೆಂಟ್ ಅಲ್ಲಿ. ಅದಕ್ಕೆ ಮೊದಲು ಡಿಫೆನ್ಸ್ ಆಫ್ ಇಂಡಿಯಾ ಆಕ್ಟ್ ಇತ್ತು. ಡಿಫೆನ್ಸ್ ಆಫ್ ಇಂಡಿಯಾ ಆಕ್ಟ್ ಅಲ್ಲಿ ಎನಿಮಿ ಪ್ರಾಪರ್ಟೀಸ್ ಅನ್ನ ಸರ್ಕಾರದ ಹೆಸರಿಗೆ ಮಾಡಿಕೊಳ್ಳಿಕ್ಕೆ ಅವಕಾಶ ಮಾಡಿತ್ತು. ಯಾರು ಎನಿಮಿ ಪ್ರಾಪರ್ಟೀಸ್ ಅಂದ್ರೆ ಯಾರು ಭಾರತ ದೇಶವನ್ನ ಬಿಟ್ಟು ಆವತ್ತಿನ ಪಾಕಿಸ್ತಾನ, ಪಾಕಿಸ್ತಾನ ಅಂದ್ರೆ ಬಾಂಗ್ಲಾದೇಶವನ್ನು ಕೂಡಿ ಆವತ್ತಿನ ಪಾಕಿಸ್ತಾನ.